Madam ಅವರೇ, ಮೊದಲನೇದಾಗಿ ವಂದನೆಗಳು. ಕೃಷಿ ಪಂಡಿತ್ ಅವಾರ್ಡ್ ನಿಮಗೆ ಬಂದಿದೆ ಅಂತ ಗೊತ್ತಾಯ್ತು.
ಹ್ಞೂ ರೀ ಸರ್.
ಹಾ,
ಈ ಬಾರಿ ಕೃಷಿ ಪಂಡಿತ ಅವಾರ್ಡ್ ಆಗೈತ್ರಿ.
ಹಾ,
ಈ ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ ಕೊಡಕತ್ತಾರ್ರಿ ಸರ್.
ನಿಮ್ಮೆಲ್ಲ ಸಮಗ್ರ ಕೃಷಿನ ಗಮನದಲ್ಲಿ ಇಟ್ಕೊಂಡು ಆ ಪ್ರಶಸ್ತಿ ಬಂದಿದೆ.
ಹೌದ್ರಿ ಹೌದ್ರಿ ಹ್ಞೂ ರೀ.
ಎಷ್ಟು ವರ್ಷಗಳ ಕಾಲ ನಂಟು ಮೇಡಮ್ ಮಣ್ಣಿಗೆ ನಿಮಗೆ?
ಈಗ ಹನ್ನೆರಡು ವರ್ಷದಿಂದ ನಾ ಇದನ್ನ ಮಾಡ್ತಾ ಇದ್ದೇನೆ ರೀ ಸರ್.
ಹಾ, ಅದನ್ನು ಗುರುತಿಸಿ ಕೊಟ್ಟಿದ್ದಾರೆ.
ಹಾಂ ರೀ, ಹೌದ್ರಿ ಸರ್.
ಹಾ, ಎಷ್ಟು ಎಷ್ಟು ಖುಷಿ ಇದೆ ನಿಮಗೆ?
ಇಲ್ರಿ, ಈಗ ನಾವು ಎಲೆಮರೆ ಕಾಯಿ ಅಂತಿದ್ದಂತ ನಮ್ಮನ್ನ ಹುಡುಕಿ ಅವರು ಇಷ್ಟೆಲ್ಲ ನಮ್ಗೆ ಇದು ಒಂದು ಅವಾರ್ಡ್ ಕೊಡಾಕತ್ತಿರೋದು ಭಾಳ ಖುಷಿ ಐತ್ರಿ.
ಹಾ ಹಾ ಹಾ
ಅಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳು ಇದು ಒಂದು ಸಾಧನೆಗೆ ಇದು ನನಗೆ ಸಾಥ್ ಕೊಟ್ಟದಂತ ಅವ್ರಿಗೆ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಆಮೇಲೆ ನನ್ನ ಫ್ರೆಂಡ್ಸ್ ಇರ್ಬೋದು, ಆಮೇಲೆ ನನ್ನ ವಿಜ್ಞಾನಿಗಳು ಇರ್ಬೋದು, ಟೀಚರ್ಸ್ ಇರ್ಬೋದು, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಹಾ ಓಕೆ, ಹಾ ಹಾ, ಅವ್ರದ್ದೆಲ್ಲದು ಕಾಣಿಕೆ ಇದೆ.
ಅವರೆಲ್ಲರದು ಎಲ್ಲರದು ಸಪೋರ್ಟ್ ಇರೋದಕ್ಕೆ ನಾನು ಇಷ್ಟೆಲ್ಲ ಮಾಡೋಕ್ಕಾಗೈತ್ರಿ ಸರ್.
ಹಾ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಈಗ ಇದು ಪೂರ್ವಿಕರ ಮನೆ, ಯಾವ ಮಂತೆನೆ ಅಂತಾರೆ ಮೇಡಮ್ ಇದಕ್ಕೆ?
ಇದಕ್ಕೆ ನಮ್ದು ನೀಲ್ಗುಂದರ್ ಮನೆ ಅಂತ, ನಮ್ಮ ಮಹಾದೇವಪ್ಪ ನೀಲ್ಗುಂದ್ ಅಂತಂದ್ರಿ.
ಮಹಾದೇವಪ್ಪ ನೀಲ್ಗುಂದ.
ಹಾ, ಇದು ನಾ ಆಕ್ಚುಲಿ ಈ ಮನಿ ಕಟ್ಟಿಸಿ ನಾವೀಗ ಹನ್ನೆರಡು ವರ್ಷ ತುಂಬ ಹದಿಮೂರು ಆಗ್ಬಿತ್ರಿ. ಬಟ್ ಇದಕ್ಕಿಂತ ಪೂರ್ವದೊಳಗೆ ನಾವು ಹಳೆ ಮನೆ ಐತ್ರಿ ಸರ್, ಅಲ್ಲಿ ಎಲ್ಲರೂ ಕೂಡಿದ್ವಿ ರೀ ಸರ್.
ಹಾ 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 ಹ್ಮ್ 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 ಹ್ಮ್
ಅಂದ್ರೆ ನಮ್ಮ ಅಜ್ಜಾರಿಗೆ ಮೂರು ಜನ ಮಕ್ಳು, ಗಂಡ್ಮಕ್ಳು. ಆ ಮೂರು ಜನ ಗಂಡ್ಮಕ್ಳೊಳಗೆ ಎರಡನೇ ಅವ್ರ ಮಗನ್ನ ಸೊಸಿರಿ ನಾನು.
ಹ್ಮ್ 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 ಹ್ಮ್
ಅವ್ರು ನಮ್ಮ ಮನೆಯವ್ರ ಒಬ್ರ ಮಗ ರೀ. ನಮ್ಮ ಅಜ್ಜಾರ ಅಪ್ಪಾರೆಲ್ಲ ಇದ್ದದ್ದು ನಿಲ್ಗುಂದೊಳಗಿದ್ರು.
ಹ್ಮ್ ಹ್ಮ್ ಹ್ಮ್
ನಿಲ್ಗುಂದಾಗಿಂದ ನಮ್ಮ ಅಜ್ಜಾರ ಇಲ್ಲೇ ಬಂದು ಒಕ್ಕಲ್ತನಕ ಮಾಡಕ್ ಇಲ್ಲಿ ಈ ಮುಳುಗುಂದಕ್ಕೆ ಬಂದು ಸೆಟ್ಲ್ ಆದ್ರಿ.
ಹ್ಮ್ ಹ್ಮ್
ಮಹದೇವಪ್ಪ ಮೊದ್ಲು ಆಕ್ಚುಲಿ ನಮಗೆ ಪಲ್ಯದವ್ರು ಅಂತದ್ರಂತ್ರಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ನಾವು ನಿಲ್ಗುಂದಿದ್ದ ಇಲ್ಲಿಗೆ ಬಂದ್ಮೇಲೆ ನಮ್ಗೆ ನಿಲ್ಗುಂದರ ಅಂತ ಆಯ್ತು.
ನಿಲ್ಗುಂದರ್ ಅಂತ ಆಯ್ತು.
ಹಾ, ನಿಲ್ಗುಂದರ್.
ಅವ್ರ ಫೋಟೋ ಇದೆಯಾ ಇಲ್ಲಿ ಏನಾದ್ರೆ?
ಅಜ್ಜ ಅಜ್ಜಾರ್ ಅದಾರ್ರಿ, ಇನ್ನು ನಮ್ದು ಎಂಬತ್ ತೊಂಬತ್ತೇಳು ವರ್ಷ ಅಜ್ಜಾರ್ ಅಜ್ಜಾರ್ ಅದಾರ್ರಿ.
ಓಯ್ ಅದ್ಭುತ. ಮಾತಾಡ್ಸ್ಬೋದಾ ನಾನು?
ಹಾ, ಹ್ಞೂ ರೀ, ಮಾತಾಡ ಅಜ್ಜಾರ್ ಅದಾರ್ರಿ.
ಹಾ, ಭಾಳ ಒಳ್ಳೆ ಒಳ್ಳೇದು. ಹಾಂ, ನಡ್ರಿ. ಇದು ಮನೆ ಯಾವಾಗ, ಎಷ್ಟು ವರ್ಷ ಆಯ್ತು ಕಟ್ಟಿ?
ಈಗ ಹನ್ನೆರಡು ವರ್ಷ ತುಂಬ ಹದಿಮೂರು ಆಗ್ಬಿಟ್ರಿ ಇದು.
ಹನ್ನೆರಡು ವರ್ಷ.
ಹಾಂ,
ಹಾಂ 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 ಓಕೆ.
ಇದು ಒಂದು ಹಾಲ್ ಬರತ್ರಿ.
ಹಾಂ ಹಾಂ,
ಆಮೇಲೆ ಇದು ಪೂಜಾ ರೂಮ್ ರೀ. ಡೈಲಿ ನನ್ನ ಮಗನ ಪೂಜೆ ಮಾಡಿ ಹೋಗ್ತಾನ್ರಿ.
ಹೌದಾ?
ಹ್ಞೂ ರೀ.
ಓಕೆ. ಎಷ್ಟು ಜನ ಮಕ್ಕಳು ಮೇಡಮ್?
ಇಬ್ರು ಗಂಡು ಮಕ್ಳು ರೀ.
ಇಬ್ಬರು ಗಂಡು ಮಕ್ಕಳು.
ಹಾಂ ರೀ, ಒಬ್ಬನ ಸೆಕೆಂಡ್ ಪಿ ಯು ಸಿ ಅದನ್ರಿ, ಒಬ್ಬನ ನೈನ್ತ್ ಅದನ್ರಿ.
ಹ್ಞೂ ಹ್ಞೂ ಹಾಂ
ಹಿರಿಯನು ಆದಿತ್ಯ, ಎರಡನೇದವನು ಅಲೋಕ್ ರೀ.
ಹಾಂ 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 ಓಕೆ.
ಇದು ನಮ್ದು ಕಿಚನ್ ರೀ.
ಹ್ಞೂ ಏನು ಎಲ್ಲ ನೀವೇ ಮಾಡ್ತೀರಿ?
ಹ್ಞೂ ಹ್ಞೂ ಹಾಂ, ನಾವು ಮನೆ ಕೆಲಸ ನಾನು ಅಡುಗೆ ಎಲ್ಲ ನಾನು ಮಾಡ್ಕೊಂಡು ಹೋಗ್ತೇನೆ ರೀ.
ಹೊಲ ಎಲ್ಲ ನೋಡಿಕೊಂಡು ನೀವು ಮನೆ ಕೆಲಸನೂ ಮಾಡ್ತೀರಿ?
ಮತ್ತು ಮನ್ಯಾಗ ಯಾರು ಅಡುಗೆಯವ್ರಿಗೆ ಯಾರಿಗೂ ಹಚ್ಕೊಂಡಿಲ್ಲ.
ಹೌದು. ಹಾಂ,
ಹಾಂ, ಬೆಳಿಗ್ಗೆ ಎಲ್ಲ ನಾವು ಅಡುಗೆ ಎಲ್ಲ ಮಾಡ್ಕೊಂಡು.
ಇಲ್ಲೊಂದು ಅಪರೂಪದ ದೃಶ್ಯ ನೋಡಿದೆ. ಇದು ಹಳೆಯದು ನೋಡ್ತಿದ್ದೆ ನಾನು.
ಹಾಂ, ಇದು ಬೆಳ್ಳುಳ್ಳಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿ.
ಹಾಂ, ಹಿಂಗ.
ಹಾಂ ರೀ, ಹ್ಞೂ. ಅಂದ್ರೆ ಏನಾಗಲ್ಲ ರೀ ನಮ್ಗೆ, ಎಷ್ಟು ದಿನ ಇಟ್ಟರು ಕ್ಲೀನಾಗಿ.
ಹಾಂ ಹಾಂ, ಇವು ಬಿಡಿಸಿಟ್ರೆ ಕೆಟ್ಟೋಗ್ಬಿಡ್ತಾ?
ಹಾಂ, ಕೆಟ್ಟ ಬಿಡತ್ರಿ ಅದು. ಈ ಥರ ನಾವು ನೇತು ಹಾಕಿದ್ರೆ ಅದು ಏನಾಗುತ್ತೆ, ಡ್ರೈ ಇರುತ್ತೆ ರೀ, ಏನೂ ಆಗಲ್ಲ ರೀ ನಾವು.
ಹಾಂ ಹಾಂ ಹಾಂ, ಹೌದಾ?
ಹಾಂ
ಅವಾಗ ಹಿರಿಯರು ನೋಡ್ರಿ, ಈ ಬೀಜಕ್ಕೆ ಬೀರೋ ಹೀರೆಕಾಯಿ ಇದನ್ನ ಮಾಡ್ತಿದ್ರು, ಆಮೇಲೆ ಕುಂಬಳಕಾಯಿ ಇಡ್ತಿದ್ರು.
ಹಾಂ ಹಾಂ, ನಾವು ಅದು ಅದಾವ್ರಿ.
ಹಾಂ
ಈ ಬೀಜಕ್ಕೆ ನಾವು ಇದು ಸ್ನೇಕ್ ರೀ, ಇದು ಬೀಜಕ್ಕೆ ಅಂತ ಇಟ್ಟಿರ್ತಾರೆ ಇಲ್ಲಿ.
ಹಾ, ಬೀಜ ಅಲ್ಲ.
ಹಾಂ, ಬೀಜಕ್ಕೆ ಇದು ಹಾಕ್ಬೇಕಂತ ತೆಗೆದ್ರೆ ಇದು ಸ್ನೇಕ್ ಕಾರ್ಡ್ ರೀ, ಸ್ನೇಕ್ ಕಾರ್ಡ್.
ಹಾ, ಏನ ಏನು ಬೀ ಏನು ಬೀಜ ಇದು? ಹೌದಾ?
ಹ್ಞೂ ರೀ.
ಓಕೆ.
ಹಾಂ, ಇದು ಈ ಥರ ಇದು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ ನಾವು.
ಹಾ ಹಾ, ಅದೇ ಈಗ ಬೀಜ ಇಡೋ ಪದ್ಧತಿನೇ ಹೋಗ್ಬಿಟ್ಟಿದೆ.
ಅದು ಹಾಂ ಹ್ಞೂ ರೀ, ಹ್ಞೂ
ಇದನ್ನ ನಾವು ಬೇರೆ ಕಡೆ ಭಯಂಕರ ದುಡ್ಡು ಕೊಡ್ತಿರ್ತೀವಿ ಅಲ್ವಾ?
ಹ್ಞೂ ರೀ, ಹೌದು ರೀ. ಇವು ಹತ್ತು ಬೀಜಕ್ಕೆ ಒಂದು ಐವತ್ತು ನೂರು ರೂಪಾಯಿ ಇಟ್ಟಿರ್ತಾರೆ ರೀ. ಇವು ನಾವು ಒಂದು ಕಾಯಿ ಒಳಗೆ ಸೇವ್ ಮಾಡಿದ್ರೆ ನೂರಾರು ಬೀಜ ಬರ್ತಾವೆ ನಮಗೆ.
ಇಟ್ಟಿರ್ತಾರ. ಹಾ,
ಪ್ರತಿ ವರ್ಷ ಅವನ್ನ ನಾವು ಹಾಕೊಂತ ಇದ್ರೆ ಚಲೋ ಬರ್ತಾವೆ ರೀ.
ಇಲ್ಲ ಮೇಡಮ್, ಹಳ್ಳಿಯಲ್ಲಿ ನಾವು ನೋಡ್ತಿದ್ವಿ ಅವಾಗ, ಎಲ್ಲಿ ನಾಗೊಂದ್ಯಾಗ ಜನತೆಗೆಲ್ಲ ಕಟ್ತಿದ್ರು ಬೀಜಕ್ಕೆ ಬೇಕಂದ್ ಮನೆ ತುಂಬ ಅವ ಕಾಣವು.
ಹಾಂ ಹಾಂ ರೀ, ಹಾಂ ರೀ, ಹೌದು ರೀ, ಹೌದು ರೀ.
ಈಗ ಅವು ಮಾಯ ಆಗ್ಬಿಡ್ತು ನೋಡ್ರಿ.
ಈಗ ನೋಡ್ರಿ, ಬೀಜ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ರೀ.
ಹಾ
ಹೌದು ರೀ. ಆಮೇಲೆ ಇವು ಹಿರಿ ಬೀಜ ರೀ, ಗೊಂಚಲು ಹಿರಿ ಇದು.
ಹಾ,
ಇದು ಬೀಜ ನಾವು ಅದನ್ನ ಹಾಕ್ತಾ ಹೋಗೋದು ರೀ ನೆಕ್ಸ್ಟ್.
ಹೌದು ನೋಡಿ, ಹೌದಾ?
ಹಾಂ ಹಾಂ ರೀ,
ಹಾ, ಪಕ್ಕಾ ಬೀಜ.
ಹ್ಞೂ ರೀ. ಇದು ಜವಾರಿ ಗೊಂಚಲು ಬೀ ಗೊಂಚಲು ಹೀರಿ ಅಂತಾರಲ್ಲ ಜವಾರಿ, ಅದು ಅದು ಹ್ಞೂ ರೀ.
ಹಾ ಹಾ, ಆ ಥರದ್ದು. ಓಕೆ. ಹ್ಞೂ ಹ್ಞೂ ಹ್ಞೂ.
ಇದು ಸೀತಾಫಲ ರೀ.
ಹಾಂ, ಸೀತಾಫಲ.
ಇದು ಹಾಂ ಸೀತಾಫಲ ರೀ. ಇದು ಫ್ಯಾಷನ್ ಫ್ರೂಟ್ ರೀ. ಇದು ಲಿಂಬೆ ರೀ.
ಹಾಂ ಹಾಂ ಹಾಂ, ಬೀಜ ರೆಡಿ ಇದೆ, ಹಾಕಿದರೆ ಬಂದ್ಬಿಡುತ್ತೆ ಮರ.
ಹಾಂ ಹಾಂ ಬಂದ್ಬಿಡುತ್ತೆ ರೀ.
ಹಾಂ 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 ಹಾಂ,
ಇದು ನೋಡ್ರಿ, ಇದು ಫ್ಯಾಷನ್ ಫ್ರೂಟ್ ರೀ. ಇದು ಇದು ಏನೈತಲ್ಲ, ಇದು ಪತ್ರಿ ಗಿಡ ರೀ, ಪತ್ರಿ ಬೀಜ ರೀ.
ಓಕೆ.
ಹ್ಞೂ ರೀ.
ಹ್ಞೂ.
ಇವು ನಾನು ಗೆಸ್ಟಿಗೆಲ್ಲ ಮತ್ತು ಬಂದವ್ರಿಗೆ ಡೊನೇಟ್ ಮಾಡ್ತೇನೆ ರೀ.
ಹಾಂ
ಅಂದ್ರೆ ನನ್ನ ಪ್ರತಿ ವರ್ಷನೂ ಸಾವಿರ ಹದಿನೈದು ಗಿಡ ಮಾಡಿರ್ತೇನೆ ರೀ.
ಹಾಂ ಹಾಂ ಹಾಂ
ಹಣ್ಣಿನ ಗಿಡ, ಔಷಧಿ ಗಿಡ. ಈಗ ಸಪೋಸ್ ನಮ್ದು ಊರೊಳಗೆ ಜಾತ್ರೆ ಇತ್ತಂದ್ರೆ ಅಲ್ಲಿ ಉಡಿ ತುಂಬ ಕಾರ್ಯಕ್ರಮದೊಳಗೆ ಅಲ್ಲಿ ಔಷಧಿ ಗಿಡ ಕೊಡ್ತೇನೆ ರೀ.
ಹ್ಞೂ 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 ಹಾಂ ಹಾಂ ಹ್ಞೂ ಹಾಂ,
ತುಳಸಿ ಆಗಿರ್ಬೋದು, ಪಟಾಪಟಿ, ದೊಡ್ಡ ಪತ್ರಿ, ಇಂಥವೆಲ್ಲ ನಾನು ಒಂದು ನಾಲ್ಕುನೂರು ಐನೂರು ಗಿಡ ಮಾಡಿರ್ತೇನೆ ರೀ. ಅವನು ಗಿಫ್ಟ್ ಆಗಿ ಕೊಡ್ತೇನೆ.
ಕೊಡ್ತೀರಿ.
ಅಂದ್ರೆ ಉಡಿ ತುಂಬ ಹೋಗಿ ಬಳಿ ಬ್ಲೌಸ್ ಪೀಸ್ ಅಂತ ಕೊಡೋದಕ್ಕಿಂತ ಗಿಡ ಕೊಟ್ರೆ ಒಯ್ದು ಹಚ್ಕೊಂತಾರೆ.
ಮಸ್ತ್.
ನಮ್ದು ಹಸಿರನ್ನು ಉಳ್ಸಂಕತ್ರಿ ನಾವು. ಹ್ಞೂ ರೀ.
ಏ ಭಾರಿ ಆತು. ಹಾಂ
ಅದು ಒಂದು. ಆಮೇಲೆ ಹಣ್ಣಿನ ಗಿಡನೂ ಮಾಡಿರ್ತೇನೆ ರೀ.
ಹಾಂ
ವರ್ಷಕ್ಕೆ ಒಂದು ಐ ಸಾವಿರ ಗಿಡ ಹಣ್ಣಿನೂ ಮಾಡಿರ್ತೇನೆ ರೀ. ಈ ಫ್ಯಾಷನ್ ಫ್ರೂಟ್ ಆಗಿರ್ಬೋದು, ಚಿಕ್ಕು ಆಗಿರ್ಬೋದು, ಆಮೇಲೆ ಕರಿಬೇವಿನ ಆಗಿರ್ಬೋದು, ಇಂಥವೆಲ್ಲ ಗಿಡ ಮಾಡಿರ್ತೇನೆ.
ಹ್ಞೂ, ಅವನು
ಅವನು ಆ್ಯಸ್ ಎ ಗಿಫ್ಟ್ ಅಂತ ಕೊಡ್ತೇನೆ.
ಹಾಂ,
ಆಮೇಲೆ ಸ್ಕೂಲ್ ಒಳಗೆಲ್ಲ ಹೋಗಿ ಗಿಡ ಹಾಕಿ ಬರೋದು, ಎಲ್ಲಾರನ್ನೂ ಕರ್ಕೊಂಡು ನಮ್ಮ ಟೀಮ್ ಅಂದ್ರೆ ನಮ್ದು ಹೆಣ್ಮಕ್ಳು, ಹ್ಞೂ ರೀ, ನಮ್ಮ ಹೆಣ್ಮಕ್ಳು ಕರ್ಕೊಂಡು ಹೋಗಿರೋದು.
ಆ ಥರದ್ದನ್ನು ಈ ಬಿಜಿ ಶೆಡ್ಯೂಲಲ್ಲಿ ಅದನ್ನು ಮಾಡ್ತೀರಿ.
ಆಮೇಲೆ ಊರೊಳಗೆ ಪಂಚಾಯತಿಯವ್ರು ಆಗಿರ್ಬೋದು, ಎಲ್ಲರೂ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ ರೀ.
ಹಾಂ ಹಾಂ ಹಾಂ
ಒಟ್ಟು ಬರ್ತಾರ್ರಿ ಗಿಡ ಹಚ್ಚಕ್ಕೆ ಅವರು ಒಂದು ಪ್ರಯತ್ನ ಮಾಡ್ತಾರ್ರಿ. ಹಿಂಗಾಗಿ ಎಲ್ರಿಗೂ ಅದು ಬಳಸ್ಬೇಕಾಗೈತ್ರಿ. ಹಸಿರನ್ನ ಉಳಿಸೋದು ನಮ್ದು ಕರ್ತವ್ಯ ರೀ. ಮಣ್ಣು ಉಳಿಸ್ಬೋದು ಮೇನ್, ಮಣ್ಣು ಜೀವಂತವಾಗಿ ಇಟ್ಕೋಬೇಕಲ್ಲ, ಹಿಂಗಾಗಿ ಅದು ಮಾಡ್ತಾ ಇದ್ದಾರೆ.
ಹಾಂ ಹಾಂ, ಹೌದು ಹೌದು.
ಅನ್ನಪೂರ್ಣೇಶ್ವರಿ ಫುಡ್ ಪ್ರಾಡಕ್ಟ್ಸ್ ಅಂತಂದು.
ಇದರ
ಹಾಂ, ಇದು ಚಿಲ್ಲಿ ನಾನು ಇಲ್ಲೇ ಕುಟ್ಟಿ ಬ್ಯಾಡಗಿ ಕಡ್ಡಿ ವೆರೈಟಿದ ಚಿಲ್ಲಿ ಪೌಡ್ರನ್ನ ಕುಟ್ಟಿ ಮಸ್ ಇದು ಮಾಡಿರ್ತೇನೆ ರೀ.
ಹ್ಞೂ
ಮತ್ತು ಇದ್ರ ಜೊತೆ ಮಸಾಲ ಖಾರನೂ ಮಾಡ್ತೇವೆ ರೀ.
ಹ್ಞೂ ಹ್ಞೂ
ಇದು ನಾನು ಟ್ರೈನಿಂಗ್ ಇಲ್ಲೇ ಕೆ ವಿ ಕೆ ಹುಲ್ಕೋಟೆ ಒಳಗೆ ತೊಗೊಂಡೇನಿ ರೀ.
ಹ್ಞೂ ಹ್ಞೂ
ಅಂದ್ರೆ ಇದನ್ನು ಇ ಡಿ ಪಿ ಟ್ರೈನಿಂಗ್ ಅಂತ ಬರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರೊಳಗೆ ನಾವು ಹೆಂಗೆ ಬ್ರ್ಯಾಂಡಿಂಗ್ ಮಾಡ್ಬೇಕು, ನಾವು ಹೆಂಗೆ ಎಫ್ ಎಸ್ ಎಸ್ ತಗೋಬೇಕು, ಉದ್ಯಮ ಅದೆಲ್ಲ ನೀಟಾಗಿ ಹೇಳ್ಕೊಡ್ತಾರೆ.
ಹೌದು.
ಹಾಂ ಹ್ಞೂ ರೀ. ಅದು ಅಲ್ಲೇ ನಾನು ಎಂಟು ದಿನ ಟ್ರೈನಿಂಗ್ ಇರುತ್ತೆ ರೀ.
ಹಾಂ
ಅದು ತೊಗೊಂಡು ಈಗ ತ್ರೀ ಇಯರ್ಸ್ ಆಯ್ತು ರೀ ಇದು ನಾನು ಮಾಡಕತ್ತಿ.
ಹ್ಞೂ ಹಾಂ
ತ್ರೀ ಇಯರ್ಸ್ ಇದನ್ನು ಸೇಲ್ ಮಾಡ್ತಾನೆ ಆನ್ಲೈನ್ ರೀ.
ಹೋ, ಇದನ್ನು ಸೇಲ್ ಮಾಡ್ತೀರಿ? ಹೌದಾ?
ಹಾಂ, ಈಗ ಕಳ್ಸಿರ್ತಾರೆ ರೀ ಅವರು.
ಹ್ಞೂ
ನಾನು ನಿಮ್ಗೆ ನೋಡ್ರಿ ಆರ್ಡರ್ ಬಂದಿರ್ತಾವಲ್ಲ ರೀ, ಹಿಂಗೆ ಒಂದು ಅಡ್ರೆಸ್ ಹಾಕಿ ಮ್ಯಾಲೆ ನೋಡ್ರಿ.
ಹಾಂ ಹ್ಞೂ, ಹಿಂಗೆ ಓ, ಹಿಂಗೆ ಹಿಂಗೆ ಪ್ಲ್ಯಾನ್
ಅಡ್ರೆಸ್ ಹಾಂ ಮಾಡಿ ಇದ್ರ ಮ್ಯಾಗ ಲೆವೆಲ್ ಹಾಕಿ ಕೊರಿಯರ್ ಕಳಿಸ್ಬಿಡ್ತೇನೆ ರೀ.
ಹ್ಞೂ
ಅವ್ರು ಏನೈತಲ್ರಿ, ಅದು ನನಗೆ ವಾಟ್ಸಪ್ಪಿಗೆ ನನಗೆ ಫೋನ್ಪೇದಾಗ ಮನಿ ಮಾಡ್ತಾರೆ.
ಹ್ಞೂ ಖಾರ.
ಹ್ಞೂ ರೀ, ಖಾರ ಖಾರ ಇದು ನನಗೆ ಸೀಸನ್ ಮ್ಯಾಗ ಹೋಗ್ತದ್ರಿ ಸರ್.
ಹಾಂ ಹಾಂ ಹೆಂಗ್ರಿ ಇದು ರೇಟ್? ಹಾಂ
ಒಮ್ಮೊಮ್ಮೆ ಹೆಚ್ಚಾಗಿರ್ತೈತೆ ರೀ, ಒಮ್ಮೊಮ್ಮೆ ಕಡೆ. ಈಗ ಸದ್ಯಕ್ಕೆ ನಂದು ಈಗ ಸಿಕ್ಸ್ ಸೆವೆಂಟಿ ಫೈವ್ ಕೊಡಕತ್ತೇನೆ ರೀ ಕೆ ಜಿಗೆ ರೀ.
ಹಾಂ ಹಾಂ ಕೆ ಜಿಗೆ.
ದುಬಾರಿ ಐತಲ್ರಿ ಈಗ, ಬಾಡಿಗೆ ಕಟ್ಟಿದ್ರಿ ಐವತ್ತೈದು ಸಾವಿರ ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಮೆಣ್ಸಿನ್ಕಾಯಿನ ಐತ್ರಿ.
ಹಾಂ ಹಾಂ ಹೌದು. ಹಾಂ ಹಾಂ
ಹಿಂಗಾಗಿ ನಾನು ಆಮೇಲೆ ಪ್ಯೂರ್ ಐತ್ರಿ, ತುಂಬ ತೆಗಿಸಿ ಕುಟ್ಟಿದ್ರಿ, ಪಾಂಡಿಂಗ್ ಮಾಡಿದ್ರಿ, ಪಲ್ವರೈಸ್ ಮಾಡಿದ್ದಲ್ರಿ.
Pure. ಹಾಂ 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 ಕುಟ್ಟಿದ್ದು.
ಈ ಪಲ್ ಹಾಂ ಕುಟ್ಟಿದ್ರಿ.
ಹ್ಞೂ ಹಾಂ ಹಾಂ
ಪಲ್ವರೈಸ್ ಅಂದ್ರೆ ಏನ್ರಿ, ಮಷಿನ್ ಹಾಕಿ ಬಿಡ್ತೈತ್ರಿ ಅದು. ಆಮೇಲೆ ಐದಾರು ತಿಂಗಳಿಗೆ ಅದು ಕಲರ್ ಎಲ್ಲ ಬೆಳ್ಳಗೆ ಹಾಕೊಂತ ಬಂದ್ಬಿಡತ್ರಿ.
ಹ್ಞೂ
ಬಟ್ ಇದು ಎಂಟು ಒಂಬತ್ತು ತಿಂಗಳ ಮಟನು ಕಲರ್ ಹೆಂಗಿರುತ್ತೆ ಹಂಗೆ ಇರ್ತೈತ್ರಿ ಕುಟ್ಟಿದ್ದು.
ಹ್ಞೂ ಹ್ಞೂ
ಇದ್ರೊಳಗೆ ಸ್ವಲ್ಪ ನಾವು ಆಯಿಲ್ ಸೇರಿಸ್ತೇವ್ರಿ, ಸ್ವಲ್ಪ ಉಪ್ಪನ್ನ ಹಾಕಿರ್ತೇವ್ರಿ. ಮತ್ತೆ ಉಪ್ಪು ಹಾಕಿ ಕುಟ್ತೇವಲ್ರಿ.
ಹ್ಞೂ
ಕುಟ್ಟಿದ್ದು ಭಾಳ ನೀಟಾಗಿ ಸಾಫ್ಟ್ ಬರುತ್ತೆ ರೀ, ರುಚಿನೂ ಚಲೋ ಇರ್ತದೆ ನಮ್ದು ಬ್ಯಾಡಗಿ ಕಡ್ಡಿದ್ರಿ. ಅಂದ್ರೆ ಖಾರನೂ ಮೀಡಿಯಮ್ ಇರುತ್ತೆ ರೀ, ಕಲರು ಚಂದ ಇರ್ತೈತೆ ರೀ.
ಹ್ಞೂ
ಈ ಕಡೆ ಗುಂಟೂರಂಗ ಹೆಚ್ಚು ಖಾರನೂ ಇರಂಗಿಲ್ಲ ರೀ.
ಹ್ಞೂ
ಬ್ಯಾಡಗಿ ಡಬ್ಬಿ ಏನಾಗತ್ತೆ ರೀ, ಬರೀ ಕಲರ್ ಇರ್ತೈತೆ ರೀ, ಬಟ್ ಟೇಸ್ಟ್ ಸ್ವಲ್ಪ ಇದು ಖಾರ ಕಡಿಮೆ ಇರ್ತೈತೆ.
ಹ್ಞೂ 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 ಹ್ಞೂ
ಬಟ್ ಇದು ಕಡ್ಡಿ ಏನೈತಲ್ರಿ, ಒಳ್ಳೆ ಟೇಸ್ಟ್ನು ಬರ್ತದೆ ಮತ್ತು ಕಲರ್ನು ಬರ್ತೈತೆ.
ಸೂಪರ್. ನಾನೇನೋ ಫ್ಯಾಷನ್ ಅನ್ಕೊಂಡೆ, ಏನಿದೆ?
ಏ ಇಲ್ಲಲ್ರಿ, ಪಕ್ಷಿದು ಗೂಡ್ರಿ ಅದು.
ಪಕ್ಷಿಗೂಡು.
ಹಾ, ಅಂದ್ರೆ ಈಗ ಗುಬ್ಬಿ ಅವೆಲ್ಲ ಏನ್ ಮಾಡ್ತಾವ್ರಿ ಪಾಪ, ಅವಕ್ಕ ಒಂದ್ಸರಿ ಹೊರಗೆ ಆಗಂಗಿಲ್ರಿ.
ಹಾಂ
ನಾವ್ ಈ ತರ ಸೇಫ್ಟಿ ಇದ್ರೊಳಗೆ ಜಾಗದೊಳಗೆ ಕಟ್ಟಿದ್ವಿ ಅಂದ್ರ ಅವು ಅಲ್ಲಿ ಬಂದು ಮನಿ ಮಾಡ್ತಾವ್ರಿ ಅವು.
ಹಾಂ ಹಾಂ
ಆಮೇಲೆ ಏನಾಗ್ತೈತೆ ಅಂತಂದ್ರ ಅಲ್ಲಿ ತತ್ತಿ ಹಾಕಿ ಮರಿ ಮಾಡಿಸಿ ಮತ್ತೆ ಹೊರ ಹೋಗ್ತಾವ್ರಿ. ಹಾ, ಅಂದ್ರೆ ಈಗ ನಾವು ಅದಕ್ಕೆ ಸೇಫ್ಟಿ ಜಾಗ ಕೊಡ್ಬೇಕ್ರಿ.
ಹಾಂ
ಅಂದ್ರೆ ಬೆಕ್ಕು ಇಲ್ದ ಕಡೆಗೆ ಹಿಂಗೆ ನೋಡಿ ಕಟ್ಟಿದಾಗ ಒಂದ್ ಎರಡ್ ತಿಂಗಳು ಅಬ್ಸರ್ವ್ ಮಾಡ್ತಾವ್ರಿ.
ಹೋ ಹೋ ಹಾಂ
ಆಮೇಲೆ ಬಂದ್ ನಮಗೆ ಏನ್ ಮಾಡ್ತಾವ್ರಿ ಅವು ಅಲ್ಲೇ ಬಂದು ಗೂಡು ಮಾಡ್ತಾವ್ರಿ.
ಓ, ಅದು ಅಬ್ಸರ್ವ್ ಮಾಡುತ್ತೆ.
ಅಬ್ಸರ್ವ್ ಮಾಡತ್ರಿ, ಎರಡು ತಿಂಗಳು ಅಬ್ಸರ್ವ್ ಮಾಡತ್ರಿ ಅದು. ಜನ ಬರಾಕತ್ತಾರ ಈಗ ಹೇಳ್ತಾರ ನೋಡ್ರಿ ಮೇಡಮ್, ಯಾರು ಮಾಡಿಸ್ತಾರ ಇಲ್ಲ ಮತ್ತ ಆ ಬರ್ರಿ ಅಂತ.
ಹ್ಞೂ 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 ನೀವು ಈ ಕಡೆ ಬರ್ರಿ.
ಇಲ್ಲ, ಅಜ್ಜಾರ್ ಇರ್ತಾರೆ, ಅಲ್ಲ ಅಜ್ಜಾರ್ ಇರ್ತಾರೆ.
ಹೌದಾ, ಅಜ್ಜಾರ್ ಅದಾರ? ಹಾಂ ಹಾಂ ಓಕೆ.
ನಂದ್ರ ನಮ್ಮ ಮನೆಯವರ ಅಜ್ಜಾರಿ.
ನಿಮ್ಮ ಹಾಂ ಹಾಂ ಹಾಂ
ಈಗ ನನ್ನ ಮಗ ನಾಲ್ಕನೇ ತಲೆಮಾರಿ.
ನಾಲ್ಕನೇ ತಲೆಮಾರು.
ಹ್ಞೂ ರೀ,
ಹ್ಞೂ ಹ್ಞೂ ಇವ್ ಇವ್ರ ಹೆಸರು ರೀ?
ಮಹಾದೇವಪ್ಪ ನಿಲ್ಗುಂದ್ರಿ.
ಮಹಾದೇವಪ್ಪ ನೀಲ್ಗುಂದವರು.
ಹ್ಞೂ ರೀ.
ಹ್ಞೂ ಏನು ನೆನಪೈತ್ರಿ ಅಜ್ಜರ? ಹಳೇದು, ಹಳೆ ಕಾಲದ ಕತೆ ಕೇಳಕ್ ಬಂದೀನಿ, ಹೇಳ್ರಿ.
ಹಳೆ ಕತೆ. ನಮ್ಮದು ಮೊದಲೇ ನಮ್ಮ ಅಪ್ಪರು ನೀಲ್ಗುಂದ ತಳಾದಿಯವರು ಪೂರ್ವಿಯಿಂದ.
ಹಾ, ಹೇಳ್ರಿ.
ಆಮೇಲೆ ಇಲ್ಲಿ ಬಂದ್ವಿ, ವ್ಯಾಪಾರ ಮಾಡಿದ್ವಿ.
ಹ್ಮ್ ಹಾ
ವ್ಯಾಪಾರ ಮಾಡಿ ಇಷ್ಟು ಆಸ್ತಿ ಮಾಡಿ ನಮ್ಮ ಯಜಮಾನ್ರು ಹೋದರು. ನಮ್ಮ ನಾಲ್ಕು ಮಕ್ಕಳು ಎಲ್ಲರೂ ಚೆಂದಾಗಿ.
ಇವತ್ತು ದೊಡ್ಡದಾಗಿ ಬೆಳೆದಿರೋ ಮೊಮ್ಮಕ್ಕಳು ಎಲ್ಲ ಮಕ್ಕಳು ಎಲ್ಲ ಏನ್ ಅನ್ಸುತ್ತೆ?
ಏನಂತಾರೆ,
ಈಗ ಮಕ್ಕಳು ಮೊಮ್ಮಕ್ಕಳು ನೋಡಿ ಏನ ಏನ್ ಅನಿಸುತ್ತೆ ನಿಮ್ಗ ಅಂತಾರ್ರಿ ಮಕ್ಕಳೆಲ್ಲ ಈಗ.
ಬ ಭಾಳ ಆನಂದ ಆಗುತ್ತೆ.
ಆನಂದ ಆಗುತ್ತೆ. ಹಾ,
ಏನೂ ಕಳೆದಿಲ್ಲ, ಹಿಡಿ ಗುಣಿಸ್ತಾ ಇದೀವಿ, ಕಳೆದಿಲ್ಲ.
ಹಾ ನಿಮ್ ಕಾಲ ಬೇರೆ ಇತ್ತು, ಈಗಿನ ಕಾಲ ಬೇರೆ ಇದೆ. ಅವಾಗೆಲ್ಲ ಪೈಸೆ ಕಾಲ.
ಹಾಂ,
ಹಾ, ನೀವು ಅದರಲ್ಲಿ ದೊಡ್ಡ ಮಂತೇನೆ ಅಂತಲ್ಲ ನಿಮ್ದು.
ಎಷ್ಟು ವರ್ಷ?
ತೊಂಬತ್ತೇಳು ರೀ.
ತೊಂಬತ್ತೇಳು.
ಹ್ಞೂ ರೀ.
ಅಬ್ಬಬ್ಬಬ್ಬ, ಅದ್ಭುತ.
ಇಲ್ಲಿ ಬಂದು ತೊಂಬತ್ತಾರು ವರ್ಷ ಆಯ್ತು.
ಹಾಂ ಹಾಂ,
ಒಂದು ವರ್ಷ ಇದ್ದಾಗ ಬಂದಾರ್ರಿ.
ಹೌದಾ?
ಹ್ಞೂ ರೀ.
ಗ್ರೇಟ್.
ವ್ಯಾಪಾರ ಮಾಡ್ಕೊಂತ ಬಂದ ನಮ್ಮ ಯಜಮಾನ್.
ಏನು ವ್ಯಾಪಾರ ಮಾಡ್ತಿದ್ರಿ?
ಹತ್ತಿ ಹತ್ತಿ ವ್ಯಾಪಾರ.
ಹತ್ತಿ ವ್ಯಾಪಾರ. ಹಾಂ, ಅವಾಗ ನೀವು ದುಡ್ದಿದ್ದ ಫಲ.
ಒಂದು ಮಕ್ಕಳು ಶಾಣ್ಯರಾದ್ರೂ ಸರಿ, ಬಂದದ್ದೆಲ್ಲ ನಾವೆಲ್ಲಿ ಹೌದಾಗ್ತಿದ್ವಿ.
ಹಾಂ ಹಾಂ, ಒಂದಕ್ಕೆ ನಾಲ್ಕು ಮಾಡಿದ್ರು ಮಕ್ಕಳು.
ಮಾಡ್ತಾ ಅದಾರ ಇನ್ನು.
ಹಾಂ, ಇನ್ನೂ ಮಾಡ್ತಾ ಇದ್ದಾರೆ. ಹಾಂ
ನಾವು ಎಷ್ಟು ಮಾಡಿವಿ ಅದ್ರ ಡಬಲ್ ಮಾಡಿದ್ರೆ ಶಾಂತಿ ಆಗ್ತೈತಿ.
ಹಾಂ, ಓಕೆ. ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ. ಅಲ್ಲಿ ಮನೆ ಒಳಗಡೆ ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಪ್ರಶಸ್ತಿಗಳಿದೆ, ಲೆಕ್ಕ ಇಲ್ಲದಷ್ಟು ಪ್ರಶಸ್ತಿಗಳು ಬಂದಿದೆ ನಿಮಗೆ.
ಅವ್ರ ಜಿಲ್ಲಾ ಮಟ್ಟದ ಪ್ರಶಸ್ತಿಗಳು, ರೈತ ರತ್ನ ಇವೆಲ್ಲ ಬಹಳ ಅಂದ್ರೆ ಮಠಾಧಿ ಮಠಗಳಿಂದ, ಆಮೇಲೆ ಎಲ್ಲ ಇನ್ಸ್ಟಿಟ್ಯೂಟಿಂದ ಬೇರೆ ಬೇರೆ ಪ್ರಶಸ್ತಿ ಎಲ್ಲ ಚಲೋ ಕೆಲಸ ಮಾಡಿದ್ರಿಂದ ಅವರು ನನ್ನನ್ನು ಹುಡುಕೊಂಬಂದು ಬಂದಂಥ ಪ್ರಶಸ್ತಿಗಳು ಸರ್.
ಹಾ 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 ಹಾ, ಖುಷಿ ಐತಿ.
ಅದು ಭಾಳ ಖುಷಿ ಐತ್ರಿ ನಂಗೆ.
Okay, thank you. ಇದು ಏನೇನು ಮೇಡಮ್, ಮನೆ ಮುಂದೆನೆ ಒಂದು ದೊಡ್ಡ ತೋಟ ಮಾಡಿದ್ದೀರಿ, ಕಿಚನ್ ಗಾರ್ಡನ್, ಏನೇನು ಇದರಲ್ಲಿ?
ಇಲ್ರಿ, ಇದು ಕಿಚನ್ ಗಾರ್ಡನ್ ಮಾಡ್ಕೊಂಡ್ರಿ ಸರ್. ಹಾ, ಇದು ಇದರಲ್ಲಿ ನನ್ನ ಆರ್ನಮೆಂಟಲ್ ಪ್ಲಾಂಟ್ಸ್ ಅದಾವ್ರಿ, ಮೆಡಿಸಿನಲ್ ಪ್ಲಾಂಟ್ಸ್ ಅದಾವ್ರಿ.
ಹಾ ಹಾ, ನಡ್ರಿ ಹಂಗೆ ಎಲ್ಲೇನಿದೆ ತೋರಿಸ್ಬಿಡ್ರಿ.
ಆಮೇಲೆ ಹಾ, ಇದು ಕೆಲವು ನೋಡ್ರಿ, ಇದು ಅದು ಇದು ಪಟಾಪಟಿ ಅಂತಂದ್ರಿ, ಕಿಡ್ನಿ ಸ್ಟೋನ್ ರೀ, ಪಟಾಪಟಿ ಅಂತಂದ್ರಿ.
ಏನದು? ಕಿಡ್ನಿ ಸ್ಟೋನಾ?
ಹಾ, ಕರಗಿಸ್ತತ್ರಿ ಇದು.
ಕಿಡ್ನಿ, ಹೌದಾ?
ಹಾ, ಹಳ್ಳನ್ನು ಕರಗಿಸ್ತತ್ರಿ ಇದು. ಎಲಿ ತಿನ್ನೋದ್ರಿ ಇದು.
ಹೌದಾ?
ಹ್ಮ್ ಎಲಿನ ತಿಂದು ಬಿಸಿನೀರು ಕುಡಿದು ಬಿಡೋದ್ರಿ ಖಾಲಿ ಹೊಟ್ಟೆಗೆ ಬೆಳಗ್ಗೆ.
ಹಾ ಹಾ,
ಆಮೇಲೆ ಅದು ಅಲ್ಲಿ ನೋಡ್ರಿ ನೀವು ಕಾಣ್ತದೆ, ಅದು ದೊಡ್ಡ ಪತ್ರಿ ರೀ, ಕಫ ಪಿತ್ತ ಅದೆಲ್ಲ ಇದು ಮಾಡತ್ರಿ.
ದೊಡ್ಡ ಪತ್ರೆ. ಹಾ
ಆಮೇಲೆ ಇದು ಫ್ಲವರ್ ಆರ್ನಮೆಂಟಲ್ ರೀ, ಮುಸಾಂಡ ಅಂತ ಬರತ್ರಿ.
ಹಾ
ಆಮೇಲೆ ಇದು ಇಲ್ಲಿ ನೋಡ್ತೀರಿ, ಇದು ಇದು ಏನೈತಲ್ರಿ, ಇದು ಅನಂತ ಪುಷ್ಪ ಅಂತಂದ್ರಿ.
ಹಾ, ಯಾವ್ದಿದು?
ಇದು ಮಾಂಗನಿದು, ಮಾಂಗನಿ ಬೇರ್ ಅಂತ ಬರ್ತರಿ.
ಹ್ಞೂ,
ಇದು ಕೈ ಕಾಲು ನೋವು, ಅದು ಕೀಲ್ ನೋವಿಗೆಲ್ಲ ಇದು ಅಗದಿ ರಾಮಬಾಣ್ರಿ ಇದು.
ಹೌದಾ?
ಹ್ಞೂ ರೀ.
ಹಾಂ ಹಾಂ, ಓಕೆ.
ಆಮೇಲೆ ಇದು ತುಳಸಿ ರೀ, ಇಲ್ಲಿ ತುಳಸಿ ರೀ, ತುಳಸಿ ಅಲ್ಲೆಲ್ಲ ತುಳಸಿ ಅದಾವ್ರಿ. ಅದು ಕೂಡ ಅದು ದೊಡ್ಡ ಪತ್ರಿ ರೀ, ಎಲ್ಲಿ ನೋಡ್ತೀರಿ ನೀವು, ಅದು ದೊಡ್ಡ ಪತ್ರಿ ರೀ. ಇದು ಏನೈತಲ್ರಿ, ಇದು ಇದು ದೊಡ್ಡ ಪತ್ರಿ. ಇದು ಕಫ ಪಿತ್ತ ಅದಕ್ಕೆಲ್ಲ ಇದು ಕಫ ಪಿತ್ತ, ಆಮೇಲೆ ಹೊಟ್ಟಿ ಒಳಗೆ ಉರಿ ಉರಿ ಅಂತದ್ ಬಂದ್ರ ಹುಳಿ ತೇಗು ಇಂಥದೆಲ್ಲ ಕಡಿಮೆ ಮಾಡತ್ರಿ ಇದು.
ಹ್ಞೂ, ಕಪ. ಹಾಂ ಹಾಂ, ಹೌದಾ?
ಹಾ, ಇದನ್ನ ಎಲೆ ಸಮೇತ ತಿನ್ಬೋದ್ರಿ ಮಕ್ಕಳಿಗೆ. ಆದ್ರೆ ಏನ್ರಿ, ಹಂಚಿನೊಳಗೆ ಸ್ವಲ್ಪ ಬಿಸಿ ಮಾಡಿ ಅದರ ರಸನ ಕೊಡ್ಬೋದ್ರಿ.
ಹಾಂ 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 ಹಾಂ, ಹ್ಞೂ
ಹಾ, ಇದು ಮಕ್ಕಳಿಗೆ ಚಲೋ ರೀ. ಹ್ಞೂ ರೀ. ಆಮೇಲೆ ಎಲ್ಲ ಥರ ಹೂವಿನ ಗಿಡ ಅದಾವ್ರಿ. ಇದು ಗಲಾಟಿ ಹೂವಿನ ಗಿಡ ರೀ.
ಹ್ಞೂ,
ಆಮೇಲೆ ಸ್ವಲ್ಪ ಅರ್ಶಿನ ಹಾಕೊಂಡ್ರಿ.
ಅರ್ಶಿನ.
ಆ, ಇದು ಸ್ವಲ್ಪ ಅರ್ಶಿನ ರೀ, ಮನೆ ಬಳಕೊಳಕ್ರಿ, ಮನೆ ಪೂರ್ತಕ.
ಹ್ಞೂ,
ಈಗೆಲ್ಲ ಇದು ಮಾತ್ರಿ. ಇದೇನಂತಲ್ರಿ ಫ್ಯಾಷನ್ ಫ್ರೂಟ್ ರೀ ಇದು.
ಫ್ಯಾಷನ್ ಫ್ರೂಟು.
ಹಾ, ಫ್ಯಾಷನ್ ಫ್ರೂಟ್ ಹಣ್ಣು ಬಿಡತ್ರಿ, ಜ್ಯೂಸ್ ಆಗತ್ರಿ. ಈ ಕಾಯಿ ಬಿದ್ದ ನೋಡ್ರಿ ಬೀಜ ಇವು ಇದು.
ಹಾಂ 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 ಹಾಂ,
ಹ್ಞೂ ರೀ. ಇದು ಅದು ವಾಟರ್ ಆ್ಯಪಲ್ ರೀ. ಇದು ವಾಟರ್ ಆ್ಯಪಲ್ ರೀ.
Water apple.
ಹಾ, ಇದು ವಾಟರ್ ಆ್ಯಪಲ್, ನೀರ್ ಸೇಬು ಅಂತವ್ರಿ ಕನ್ನಡ.
ಹಾಂ ಹಾಂ, ಇದು ಏನಿದು ವಿಶೇಷವಾಗಿ?
ಅದು
ಹೂವು ನೋಡೇ ಇಲ್ಲಲ್ಲ ನಾನು.
ಇದು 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 ಫ್ಯಾಷನ್ ಫ್ಲವರ್ ಇದು.
ಫ್ಯಾಷನ್ ಫ್ಲವರ್ ಅಂತ.
ಹಾ, ಇದು ಫ್ಯಾಷನ್ ಫ್ಲವರ್ ಇದು. ಇದು ಏನ್ ಫ್ಯಾಷನ್ ಫ್ರೂಟ್ ಐತಲ್ರಿ, ಇದು ಫ್ಲವರಿಂಗ್ ಅಷ್ಟೇ ಬಿಡುತ್ರಿ ಇದು.
ಹಾಂ, ಹೌದಾ?
ಹಾ, ಇದು ಫ್ಲವರಿಂಗ್ ಬಿಡುತ್ರಿ. ಇದೇನೈತಲ್ರಿ, ಇದು ವಾಟರ್ ಆ್ಯಪಲ್ ರೀ ಇದು.
ಹಾಂ ಹಾಂ,
ಹ್ಞೂ ರೀ.
ಓಕೆ. ಹ್ಞೂ,
ಆಮೇಲೆ ಇದು ಫ್ಲವರಿಂಗ್ ರೀ.
ಹ್ಮ್.
ಆಮೇಲೆ ಇದು ಬರ್ರಿ ಹಂಗ ಮುಂದಕ್ಕೆ ಬರ್ರಿ. ಚಿಕ್ಕು ಗಿಡ ರೀ, ಒಂದ್ ಐದು ಚಿಕ್ಕು ಗಿಡ ಅದಾವ್ರಿ.
ಹ್ಮ್.
ಆಮೇಲೆ ದಾಳಿಂಬೆ ಐತ್ರಿ, ಪೇರ್ಲ ಗಿಡ ರೀ, ಆಮೇಲೆ ನೆಲ್ಲಿ ಗಿಡ ರೀ.
ಹ್ಮ್. ಹ್ಮ್.
ಆ ಕಡೆದು ಅದು ನೆಲ್ಲಿ ಗಿಡ ರೀ, ಕಾಯ್ತು ನೆಲ್ಲಿಕಾಯಿ.
ಹ್ಮ್.
ಇದು ಏನಂತಲ್ರಿ ಪಲಾವ್ ಎಲೆ ರೀ, ಪಲಾವ್ ಎಲೆ ಅನ್ನದೊಳಗೆ ಹಾಕ್ತಾವಲ್ರಿ.
ಪಲಾವ್.
ಹಾಂ, ಪಲಾವ್ ಎಲೆ ರೀ. ಈಗ ಅನ್ನದ ಹಾಕ್ತಾವ ನೋಡ್ರಿ ಇದು.
ಹಾಂ ಹಾಂ ಹಾಂ. ಓಕೆ.
ಅನ್ನ ಘಮ ಘಮ ಸ್ಮೆಲ್, ಬಿರಿಯಾನಿ ವಾಸನೆ ಬರುತ್ತಲ್ರಿ.
ಹಾಂ.
ಹಾಂ, ಅದು ಅನ್ನದೊಳಗೆ ಹಾಕದ್ರಿ. ಹ್ಞೂ ರೀ, ಹಾಂ ಹ್ಞೂ ರೀ.
ಹೌದಾ? ಅಯ್ಯ, ಹಾಂ.
ಆಮೇಲೆ ಇದು ರಾಮ್ ಫಲ್ ರೀ, ರಾಮ್ ಫಲ್ ರೀ.
ಎಲ್ಲೆಲ್ಲಿಂದ ತಂದಿರಿ ಇವನ್ನೆಲ್ಲ? ಹಾಂ.
ಈ ಕಡೆ ಇವು ಚಿಕ್ಕು ರೀ, ಅದು ನೆಲ್ಲಿ ರೀ, ಕಾಯಿ ಬಿಟ್ಟತ್ ನೋಡ್ರಿ.
ಹಾಂ. ನೆಲ್ಲಿ.
ಹ್ಞೂ ರೀ.
ಹಾಂ.
ಹಾಂ ಹಾಂ.
ಓಕೆ.
ಆಮೇಲೆ ಇದು ಮದರಂಗಿ ರೀ, ಇಲ್ಲಿ ಮದರಂಗಿ ಐತಿ ಬರ್ರಿ.
ಮದರಂಗಿ.
ಹ್ಞೂ ರೀ, ಇದು ಮದರಂಗಿ ರೀ.
ಇದು ರೀ ಮದರಂಗಿ.
ಹಾಂ ರೀ, ಹ್ಞೂ ರೀ, ಮದರಂಗಿ ರೀ.
ಹಾಂ ಹಾಂ. ಅಲ್ಲ, ಮದರಂಗಿ ಹಚ್ಕೊಂತಾರಲ್ಲ?
ಹಾಂ, ತಲೆಗೆ ಹಚ್ಕೊಂತಾರಲ್ರಿ.
ಹಾಂ.
ಹಾಂ, ಅದ ರೀ.
ಹೌದಾ?
ಹಾಂ, ಪ್ಯೂರ್.
ಓಹೋ ಹೋ. ಹ್ಞೂ.
ಆಮೇಲೆ ಇಲ್ಲಿ ಅಲೋವೆರಾ ಐತ್ರಿ.
ಅಲೋವೆರಾ.
ಹಾಂ, ಅಲೋವೆರಾ ರೀ.
ಹಾಂ
ಇದು ಪ್ಯಾರ್ಲ ಗಿಡ ರೀ. ಇದು ಮಾವಿನ ಗಿಡ ರೀ. ಎರಡು ಮಾವಿನ ಗಿಡ ಅದಾವ್ರಿ.
ಹಾಂ.
ಆ ಕಡೆ ಸ್ಟಾರ್ ಫ್ರೂಟ್ ಐತ್ರಿ. ಇಲ್ಲಿ ಒಳಗೆ ಬಂದ್ರೆ ಗೊತ್ತಾಗತ್ತೆ ರೀ. ಮೆಲ್ಲಕ್ ಬರ್ರಿ, ಹುಳ ಅದಾವು.
ಹ್ಞೂ ಹ್ಞೂ
ಇದು ಸ್ಟಾರ್ ಫ್ರೂಟ್ ರೀ.
ಹ್ಞೂ
ಆ ಇದು ಚಿಕ್ಕು ರೀ. ಇಲ್ಲಿ ಮತ್ತೆ ಇಲ್ಲೊಂದು ಚಿಕ್ಕು, ಇದು ಒಂದು ಕಾಲಿಪತಿ ವೆರೈಟಿ ಇದು.
ಹ್ಞೂ ಹ್ಞೂ
ಅದು ಕ್ರಿಕೆಟ್ ಬಾಲ್ ರೀ, ಇದು ಕಾಲಿಪತಿ ರೀ. ಅದು ಸ್ಟಾರ್ ಫ್ರೂಟ್ ಅದು ಕಾಣುತ್ತೆ ನೋಡ್ರಿ ನೀವು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಅದು ಆ ಕಡೆ ಹೊನ್ನಾಳಿ ಶಿವಮೊಗ್ಗ ಸೈಡ್ ಹಾಕ್ತಾರ್ರಿ, ನಾ ಇಲ್ಲಿ ಹಾಕೇನ್ರಿ.
ಹ್ಞೂ.
ಅದು ಸ್ಟಾರ್ ಫ್ರೂಟ್ ಅದು ವಿಟಮಿನ್ ಸಿ ರಿಚ್ ರೀ.
ಏನದು, ಏನು ಉಪಯೋಗ? ಹಾಂ.
ಅದು ಚೆನ್ನಾಗಿ ಜ್ಯೂಸ್ ಹಾಕತ್ರಿ, ಹಣ್ಣು ತಿನ್ಬೋದ್ರಿ, ನಾವು ಹಂಗ ತಿನ್ಬೋದ್ರಿ, ಉಪ್ಪಿನಕಾಯಿ ಹಾಕ್ಬೋದ್ರಿ.
ಹೌದಾ? ಹಾಂ ಹಾಂ.
ವಿಟಮಿನ್ ಸಿ ರಿಚ್ ಇರ್ತದ್ರಿ.
ಹೌದಾ?
ಹಾಂ, ಚಲೋ ಬರುತ್ತೆ ರೀ, ಹಣ್ಣು ಜ್ಯೂಸ್ ಮಾಡ್ಕೋಬೋದ್ರಿ.
ಓಕೆ.
ಹಾಂ, ಇದು ಆದ್ರೆ ಫ್ಯಾಷನ್ ಫ್ರೂಟ್ ರೀ ಇದು.
ಫ್ಯಾಷನ್.
ಹಾಂ, ಫ್ರೂಟ್ ಇಲ್ಲಿ ಇದದ ನೋಡ್ರಿ, ಕಾಯ್ದ ನೋಡಿ ಗೊತ್ತಾಗತ್ತೆ.
ಹ್ಞೂ. ಹಾಂ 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 ಹಾಂ.
ಹಾಂ, ಇದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿ. ಇದು ವಿಟಮಿನ್ ಸಿ ರಿಚ್ ರೀ.
ಹ್ಞೂ. ಏನು ಸಿಹಿ ಇರ್ತ?
ಇಲ್ರಿ, ಹುಳಿ ಹುಳಿ ಬರುತ್ತೆ ರೀ ಇದು. ಹುಳಿ ಇರುತ್ತೆ ರೀ.
ಹುಳಿ ಹುಳಿ ಬರುತ್ತೆ.
ಅದಕ್ಕೆ ನಾವು ಸ್ವೀಟ್ ಹಾಕೋಬೋದ್ರಿ, ಬೆಲ್ಲ ಸಕ್ರೆ ಜೇನುತುಪ್ಪ ಹಾಕೊಂಡು ಇದು ಮಾಡ್ಬೋದ್ರಿ.
ಹಾಂ ಹಾಂ ಹಾಂ. ಓಕೆ. ಹಾಂ
ಹಾಂ, ಒಂದು ಒಂದು ನಾಲ್ಕು ಅಡಿಕೆ ಗಿಡ ಹಾಕೊಂಡನ್ರಿ, ಬರಲ್ರಿ, ಆದ್ರೆ ಇದ್ರೊಳಗೆ ಇದು ಮಾಡೇನ್ರಿ ಪ್ರಯತ್ನ.
ಹಾಂ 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 ಹಾಂ.
ಹ್ಞೂ ರೀ. ಇದು ಒಂದು ರಾಮ್ ಫಲ, ಇನ್ನೂ ಸಣ್ಣದೈತ್ರಿ, ಇನ್ನೂ ಬಿಟ್ಟಿಲ್ರಿ ಅದು.
ಹಾಂ.
ಹಾಂ, ಮತ್ತು ಆ ಕಡೆ ನಿಮಗೆ ಸರಿ ಆಗತ್ತಲ್ರಿ.
ಎಷ್ಟು ವರ್ಷದ ಬೆಳೆ ಅದಾವ್ರಿ ಇವೆಲ್ಲ?
ಈಗ ಒಂದು ಎಂಟೆಂಟು ವರ್ಷ ಒಂಬತ್ತು ವರ್ಷದ ಅದಾವ್ರಿ.
ಎಂಟೆಂಟು ವರ್ಷ, ಒಂಬತ್ತು ವರ್ಷ.
ಹ್ಞೂ ರೀ, ಹ್ಞೂ ರೀ. ಆ ಕಡೆ ಲಿಂಬೆ ಗಿಡ ಹಾಕೇನ್ರಿ, ಆ ಕಡೆ ಬರ್ರಿ, ಆ ಕಡೆ ತೋರಿಸ್ತಾನ್ರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಳಗೆ ನಿಮ್ಗೆ ಸರಿಯಾಗಲ್ಲ ಬರಕ್ಕೆ.
ಹ್ಞೂ.
ಆಮೇಲೆ ಇದು ಇದು ಗ್ರಾಸ್ ರೀ, ಇದು ಇದ್ರದ್ದು ಲೆಮನ್ ಗ್ರಾಸ್ ರೀ.
ಲೆಮನ್ ಗ್ರಾಸ್ ಇದು.
ಹಾಂ, ಲೆಮನ್ ಗ್ರಾಸ್ ರೀ.
ಹ್ಞೂ, ಚಾಕ್ ಹಾಕ್ತೀರಿ?
ಹಾಂ, ಚಾ ಹಾಕ್ತೇವ್ರಿ. ಆಮೇಲೆ ಇದು ಹಕ್ಕರ್ಕಿರಿ ಇದು. ಇದು ಹಾಂ, ರೊಟ್ಟಿ ಜೊತೆ ತಿನ್ನಾಕ್ರಿ.
ಹಕ್ಕರಿಕಿ. ಅಯ್ಯೋ, ಹಕ್ಕರಿಕಿ.
ಇದು ಹಕ್ಕರ್ಕಿರಿ ಇದು. ಆಮೇಲೆ ಲಿಂಬೆ ಗಿಡ ರೀ.
ಹ್ಞೂ
ಇದು ಬಾದಾಮಿ, ಕಾಡು ಬಾದಾಮಿ ಬರ್ತದಲ್ರಿ ಅದ್ರ ಇದು.
ಹ್ಞೂ
ಇದು
ಹ್ಞೂ
ಎರಡು ಲಿಂಬೆ ಗಿಡ ಅದಾವ್ರಿ.
ಹ್ಞೂ
ಇಲ್ಲಿ ಕಂಚಿ ಗಿಡ ಐತ್ರಿ, ಬರ್ರಿ.
ಹ್ಞೂ
ಹಿಂಗ ಕೆಳಗ್ ಬಕ್ಕೊಂಡ್ ಬರ್ಬೇಕ್ರಿ.
ಹ್ಞೂ.
ಇಲ್ಲಿ ಬರ್ರಿ, ಕಂಚಿಕಾಯಿ ಇಲ್ಲಿ ಒಳಗೆ ಬರ್ರಿ, ಹಿಂಗೆ ಹಗುರ್ಕ್ ಬಕ್ಕೆಂಬರ್ರಿ.
ಹ್ಮ್
ಇಲ್ಲಿ ಬರ್ರಿ, ಇದು ಕಂಚಿಕಾಯಿ ರೀ, ಕಾಯಿ ಬಿಟ್ಟತ್ ನೋಡ್ರಿ ಕಂಚಿಕಾಯಿ ರೀ.
ಕಂಚಿಕಾಯಿ.
ಹಾ, ಕಂಚಿಕಾಯಿ ಏನ್ ದಡ್ಲಿಕಾಯಿ ಅಂತವಲ್ರಿ ನಾವು ಉಪ್ಪಿನಕಾಯಿ ಹಾಕ್ತಾವಲ್ರಿ, ಅದ ರೀ ಇದು.
ಹಾಂ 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 ಹಾಂ
ಅದು ಅದು ಎರಡು ಅವ ರೀ. ಆ ಕಡೆ ಇನ್ನೆರಡು ಲಿಂಬೆ ಗಿಡ ರೀ.
ಹಾಂ ಹಾಂ
ಅದು ಬೆಟ್ಟದಲ್ಲಿ ರೀ, ಆ ಕಡೆದು ಮೂಲೆಗೈತಲ್ರಿ, ಅಲ್ಲಿ ನಿಮ್ಗೆ ಒಳಗೆ ಹೋಗಕ್ಕಾಗಂಗಿಲ್ಲ ರೀ ಈ ಕಡೆ.
ಹ್ಞೂ ಹ್ಞೂ ಓಕೆ. ಹಾಂ, ಗಿಡ.
ಹಾಂ, ಪಪ್ಪಾಯಿ ಈ ಕಡೆ ಅದ ರೀ. ಇಲ್ಲೂ ಒಂದು ಇದೈತ್ರಿ,
ಹಾಂ
ಮದರಂಗಿ ಐತ್ರಿ, ತೆಂಗಿನ ಗಿಡ ರೀ. ಆಮೇಲೆ ಇಲ್ಲಿ ಅಗಿ ಮಾಡಿರ್ತೇನೆ ರೀ.
ಹ್ಞೂ
ಅಗಿ ಮಾಡಿದ್ವು ಮಾ ಕೊಡಾಕ ಅಂತ ಮಾಡಿರ್ತೇನೆ ರೀ ಇವ್ನ.
ಓ ಜ ಕೊ ಜನಕ್ಕೆ ಕೊಡೋಕ್ಕೆ.
ಹಾಂ, ಕೊಡಾಕ ಅಂತ ಮಾಡಿರ್ತೇನೆ ರೀ ಇವನ್ನ.
ಹಾಂ
ಇವೆಲ್ಲ ಅಗಿ ಮಾಡಿದ್ವು ಜನರಿಗೆ ಕೊಡಾಕಂತನ ಮಾಡಿರ್ತೇನೆ ರೀ. ಇವು ಫ್ಯಾಷನ್ ಫ್ರೂಟನ್ನು ಅಗಿರಿ ಇವು.
ಹ್ಞೂ
ಒಂದು ಹದ್ ಸಾವಿರ ಹದಿನೈದು ನೂರು ಮಾಡಿದ್ರಿ ಇವನ್ನ.
ಹ್ಞೂ
ಇನ್ನಿಷ್ಟು ಉಳ್ದವ್ರಿ ಅಷ್ಟ ಅಷ್ಟು ಕೊಟ್ಟು.
ಹ್ಞೂ ಇವು ಹಂಗಾರೆ ಸಸಿ ಗಿಸಿ ಬೀಜ ಗೀಜ ಸಿಗುತ್ತೆ ನಿಮ್ಮ ಹತ್ರ? ಯಾರು ಕೇಳಿದ್ರೆ ಸಿಗ್ತಾವಲ್ಲ?
ಹಾಂ, ಬೀಸ್ ಹಾಂ ಬೀಸ್ ಸಿಗ್ತಾವ್ರಿ, ಹಾಂ ಕೊಡ್ತೇನೆ ರೀ. ಹಾಂ, ಆದ್ರೆ ಈ ಕ್ವಿಂಟಲ್ ಗಂಟ್ಲೆ ಟನ್ ಗಂಟ್ಲೆ ಸಿಗಂಗಿಲ್ಲ ರೀ.
ಹಾಂ, ಸೂಪರ್. ಯಾರ ಮನೆಗೆ?
ಏನೋ ಮನೆಗೆ ಒಂದು ನಾಲ್ಕು ನಾಲ್ಕು ಬೀಜ ಕೊಡ್ರಿ, ಹತ್ತು ಬೀಜ ಕೊಡ್ರಿ ಅಂದ್ರೆ ತೆಗೆದಿಟ್ಟಿರ್ತಾನೆ ರೀ.
ಹಾಂ, ಎಲ್ಲ ಬೀಜನೂ ಕಾಯ್ಕೊಂಡಿದ್ದೀರಿ.
ಹಾಂ, ಕಿಚನ್ ಗಾರ್ಡನಿಗೆ ಕೊಡ್ತಾನೆ ರೀ ಬೇಕಾದ್ರೆ.
ಹಾಂ, ಸೂಪರ್.
ಹ್ಞೂ ರೀ,
ಆಮೇಲೆ ಇನ್ನೊಂದು ವಿಷಯ ಹೇಳ್ತಾ ಇದ್ರಿ, ನಿಮ್ಮ ಸಂಘ ಒಂದು ಕಟ್ಟಿದ್ದೀರಿ, ಅಲ್ಲಿ ಏನೋ ಅಲ್ಲಿ ಏನು ನಡೀತಾ ಇದೆ ಮೇಡಮ್?
ಹ್ಞೂ ರೀ. ನಾವು ಹನ್ನೊಂದು ಮಂದಿ ಬೋರ್ಡ್ ಮೆಂಬರ್ಸ್ ಮಾಡಿ ಒಂದು ಸಂಘ ಮಾಡೀವ್ರಿ.
ಹ್ಞೂ
ಅಲ್ಲಿ ನಾವೇನಂದ್ರೆ ನೂರ ಇಪ್ಪತ್ತು ಜನ ಹೆಣ್ಮಕ್ಳು ಅದಾರ ಈಗ ನಮ್ಮ ಸಬ್ ಮೆಂಬರ್ಸ್ ಅದಾರ.
ಹ್ಞೂ ಹ್ಞೂ
ನಮ್ದು ಏನಂತಂದ್ರೆ ಸ್ವಂತ ಉದ್ಯೋಗ ಮಾಡ್ಕೊಲ್ಲಿ.
ಹ್ಞೂ
ಈಗ ಹೊರಗಡೆ ಹೋಗಿ ಸಾಲ ಬಡ್ಡಿ ತೊಗೊಂಬರೋದ್ಕಿಂತ ನಾವ ನೂರು ನೂರು ರೂಪಾಯಿ ಕೂಡಿ ಹಾಕಿ ಅಂದ್ರೆ ತಿಂಗಳ ನಮ್ಗೆ ಒಂದು ಹನ್ನೆರಡು ಸಾವಿರ ಆಗತ್ತೆ ರೀ. ಆ ಹನ್ನೆರಡು ಸಾವಿರ ಒಬ್ರಿಗೆ ಅದನ್ನ ಕೊಟ್ಟು ಅವರು ರೊಟ್ಟಿ ಮಾಡೋಕ್ಕಾಗಿರ್ಬೋದು, ಉಂಡಿ ಮಾಡೋಕ್ಕಾಗಿರ್ಬೋದು, ಒಂದು ಕಿರಾಣಿ ಅಂಗಡಿ ಹಾಕೊಂಡ್ರಾರ, ಆಮೇಲೆ ಒಬ್ರು ಜೆರಾಕ್ಸ್ ಅಂಗಡಿ ಹಾಕೊಂಡಾರ್ರಿ, ಆಮೇಲೆ ಒಬ್ರು ಹಣ್ಣಿನ ವ್ಯಾಪಾರ ಮಾಡಾಕತ್ತಾರ್ರಿ, ಹಿಂಗ ಅವ್ರು ಒಬ್ರು ಟೈಲರಿಂಗ್ ಮಾಡಾಕತ್ತಾರ್ರಿ. ಇಂಥ ಸಣ್ಣ ಸಣ್ಣ ಅವರು ಸ್ವಂತ ಮಾಡ್ಕೊ ಅಂದ್ರೆ ಹೊಲ ಇರಂಗಿಲ್ರಿ ಮಾಡಾಕ. ಈಗ ನಮ್ದೆಲ್ಲ ಹೊಲ ಐತಿ ಎಲ್ಲ ಐತಿ ಮಾಡ್ತಾರ ಬಿಡ ಅಂತಾರ. ಬಟ್ ಅವ್ರಿಗೆ ಏನೂ ಇಲ್ದವ್ರಿಗೆ ಮನ್ಯಾಗ ಇದ್ಕೊಂಡು ಮಾಡೋ ಅಂತ ಒಂದು ಆ ವಿಚಾರ ಇಟ್ಕೊಂಡು ನಾವು ಹನ್ನೊಂದು ಮಂದಿ ಸೇರಿ ಇದನ್ನ ಪ್ಲಾನ್ ಮಾಡ್ಕೊಂಡು ಮಾಡಿದ್ವಿ. ಈಗ ಚೆನ್ನಾಗಿ ನಡ್ಯಾಕತೈತ್ರಿ. ಅವರು ಒಬ್ಬೊಬ್ಬರ ಒಬ್ಬೊಬ್ಬರ ಇದ್ರೊಳಗೆ ಹೆಜ್ಜೆ ಇಡಾಕ ಪ್ರಯತ್ನ ಮಾಡಾಕತ್ತಾರ. ನಾವು ಮಾಡ್ಕೊಳನು ಮಾರಾಟ ಮಾಡೋಣ ಅಂತಂದು ಅವ್ರು ಈಗ ಉಂಡಿ ಮಾಡಿ ಮಾರಾಟ ಮಾಡ್ತಾರ್ರಿ, ರೊಟ್ಟಿ ಮಾರಾಟ ಮಾಡಾಕತ್ತಾರ್ರಿ, ಹಿಂಗೆಲ್ಲ.
ಖಂಡಿತ ನೀವು ಅದನ್ನ ಒಂದ್ಸಲ ಸೇರ್ಸ್ರಿ ಎಲ್ಲ ಒಟ್ಟಾಗಿ.
ಹ್ಞೂ ರೀ,
ನಮ್ಮ ಬದುಕಿನ ಬುತ್ತಿಯಲ್ಲಿ ಆ ಜರ್ನಿ ತಗೊಂಡ್ ಬರೋಣ.
ಆಯ್ತು ರೀ,
ಅವ್ರಿಗೊಂದಿಷ್ಟು ಮಾರ್ಕೆಟಿಂಗಿಗೂ ಕೂಡ ಹೆಲ್ಪ್ ಆಗುತ್ತೆ. ಆಮೇಲೆ ಮಾದರಿಯಾಗಿ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ದಂಗೆ ಆಗುತ್ತೆ.
ಹೌದು ರೀ,
ಆ ಎಪಿಸೋಡನ್ನು ಕೂಡ ಮುಂದಿನ ದಿನಗಳಲ್ಲಿ ತೋರಿಸ್ರಿ, ಅದನ್ನು ಮಾಡ್ತೀನಿ ನಾನು.
ಆಯ್ತು, ಹ್ಞೂ ರೀ, ಆಯ್ತು ರೀ,
ಬಂದು ಭಾಳ ಖುಷಿ ಆಯಿತು ನಿಮ್ಮನ್ನು ಮಾತಾಡಿಸಿ.
ಹಾಂ
ನಮ್ಮ ವೀಕ್ಷಕರಿಗೂ ಖುಷಿಯಾಗಿರುತ್ತೆ.
ಹಾಂ
ಭಾಳ ಎನರ್ಜೆಟಿಕ್ ಆಗಿ ಒಂದು ಅಂದರೆ ನೀವೇನು ಜಾದೂ ಮಾಡಿಲ್ಲ ಇಲ್ಲಿ, ಇದು ಎಲ್ಲರ ಹತ್ರ ಇದೇ ಮಣ್ಣಿದೆ, ಇದೇ ಭೂಮಿ ಇದೆ, ಎಲ್ಲವೂ ಇದೆ ಅಲ್ವಾ?
ಹಾಂ ರೀ, ಹೌದು ರೀ, ಹೌದು, ಹ್ಞೂ ರೀ, ಹ್ಞೂ ರೀ,
ನೀವು ಅದರಲ್ಲಿ ಸಾಧನೆ ಮಾಡಿ ತೋರಿಸಿದ್ರಿ, ಅದು ದೊಡ್ಡ ಖುಷಿ ಆಯಿತು.
ಹ್ಞೂ ರೀ,
ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನೊಂದಿಷ್ಟು, ಈಗ ಯಾರಾದರೂ ವೀಕ್ಷಕರು ನೋಡ್ತಾ ಇದ್ರೆ ಅವ್ರಿಗೆ ಮಾಹಿತಿ ಏನಾದರೂ ಬೇಕಂದ್ರೆ ನಿಮ್ಮ ನಂಬರ್ ಹಾಕ್ಬೋದಾ?
ಹಾಂ
ಅದಕ್ಕೆ ಏನಾದರೂ ಸಾಧ್ಯತೆಗಳಿಗೆ ಕೊಡ್ತೀರಾ?
ಹಾಂ ಹಾಕ್ರಿ ನನ್ನ number eight nine seven one four zero seven two four one ರೀ ನನ್ನ ನಂಬರ್.
ಹಾಂ
ಕೃಷಿಗೆ ಸಂಬಂಧಪಟ್ಟ ವಿಚಾರ ಏನಿದ್ರು ನಾನು ಹಂಚ್ಕೊಳಕ್ ಇಷ್ಟಪಡ್ತೀನಿ ರೀ.
ಇಷ್ಟ
ಅದನ್ನು ಹೊರತುಪಡಿಸಾಗಿ ನಾ ಯಾವುದೋ ವಿಷಯಕ್ಕೂ ತಲೆ ಭಾಗವಹಿಸಂಗಿಲ್ಲ ರೀ.
ಇಲ್ಲ.
ಕೃಷಿಗೆ ಸಂಬಂಧಪಟ್ಟದ್ದು ಅಷ್ಟೇ ನಾನು ವಿಚಾರ ಇದ್ರೆ.
ಓಕೆ, ಖಂಡಿತ. ಓಕೆ ಮೇಡಮ್, ಖುಷಿ ಆಯಿತು. Thank you, thank you very much.
ನಮಸ್ತೆ ರೀ. ನಾವು ಬದುಕಿನ ಬುತ್ತಿಯ ಒಂದು ನಿಮ್ಮ ಚಾನಲ್ ಅವ್ರು ಬಂದು ಇಲ್ಲಿ ನನಗೆ ನಮ್ದೆಲ್ಲಾನು ವಿಡಿಯೋ ಮಾಡಿಕೊಂಡು ಇಷ್ಟೊತ್ತು ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದಕ್ಕೆ, ಆಮೇಲೆ ಇದರಿಂದ ನಾಲ್ಕು ಜನಕ್ಕೆ ಅದು ಉಪಯೋಗ ಆಗಲಿ ಅಂತ ನಾನು ಇಷ್ಟಪಡ್ತೀನಿ. ಇದು ನಿಮ್ದು ಚಾನಲ್ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಹೇಳಿ ಇಷ್ಟಪಡ್ತೀನಿ ರೀ.
Thank you, thank you madam.
ನಮಸ್ತೆ ರೀ.